ಎಷ್ಟೇ ಸಂಪಾದಿಸಿದ್ರೂ ಹಣ ನಿಮ್ಮ ಕೈಯಲ್ಲಿ ಉಳಿಯೋದಿಲ್ಲ. ಎಷ್ಟೇ ದುಡಿದ್ರೂ ತಿಂಗಳು ಮುಗಿಯುವ ಮುನ್ನವೇ ಪರ್ಸ್ ಖಾಲಿಯಾಗತ್ತೆ. ಮನೆ ಖರ್ಚಿಗೆ ಎಷ್ಟು ಹಣ ಕೊಟ್ಟರೂ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಸ್ಥಿತಿ ಹದಗೆಡತ್ತೆ. ನಿಮಗೂ ಇದೇ ರೀತಿ ಆಗ್ತಾ ಇದೆಯೇ? ಹಾಗಾದ್ರೆ ಸಮಸ್ಯೆಯ ಪರಿಹಾರಕ್ಕೆ ಹಣ ಸೇವಿಂಗ್ಗೆ ಕೆಲವು ಸೂತ್ರಗಳನ್ನ ಹೇಳಲು ಹೊರಟಿದ್ದೇವೆ. ನೀವು ಈ ಟ್ರಿಕ್ಸ್ ಅಳವಡಿಸಿಕೊಂಡು ಹೆಚ್ಚಿನ ಹಣವನ್ನ ಉಳಿಸಿ.
ಎಷ್ಟೇ ಸಂಪಾದಿಸಿದ್ರೂ ಹಣ ನಿಮ್ಮ ಕೈಯಲ್ಲಿ ಉಳಿಯುವುದಿಲ್ಲ. ಎಷ್ಟೇ ದುಡಿದ್ರೂ ತಿಂಗಳು ಮುಗಿಯುವ ಮುನ್ನವೇ ಪರ್ಸ್ ಖಾಲಿಯಾಗುತ್ತೆ. ಮನೆ ಖರ್ಚಿಗೆ ಎಷ್ಟು ಹಣ ಕೊಟ್ಟರೂ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಸ್ಥಿತಿ ಹದಗೆಡುತ್ತದೆ. ಹಣ ಸಂಪಾದಿಸುವುದಕ್ಕಿಂತ ಹಣವನ್ನ ಉಳಿಸುವುದು ಮುಖ್ಯ. ಇದು ಎಲ್ಲರಿಗೂ ಸುಲಭದ ಮಾತಲ್ಲ. ನೀವು ಮೊದಲು ಜೀವನದಲ್ಲಿ ಉಳಿತಾಯ ಮಾಡುವುದನ್ನ ಅಳವಡಿಸಿಕೊಳ್ಬೇಕು. ಕಷ್ಟಪಟ್ಟು ದುಡಿದ ದುಡ್ಡು ಕಷ್ಟ ಕಾಲದಲ್ಲಿ ಕೈಯಲ್ಲಿಲ್ಲ ಎಂದಾದ್ರೆ ದುಡಿದು ಏನು ಪ್ರಯೋಜನ ಹೇಳಿ? ಸೇವಿಂಗ್ಸ್ ಮಾಡುವುದು ಅಂದ ಕೂಡಲೇ ಮನೆಯಲ್ಲಿ ಹಣವನ್ನ ಸೇಫ್ ಆಗಿ ಎತ್ತಿಡುವುದು ಅಂತಲ್ಲ, ಎಲ್ಲಾದರೂ ಹೂಡಿಕೆ ಮಾಡಿ ಅದರಲ್ಲೂ ಆದಾಯ ನೋಡಬೇಕು. ಈ ಪಂಚ ಸೂತ್ರಗಳನ್ನ ಅಳವಡಿಸಿಕೊಂಡು ಹೆಚ್ಚಿನ ಹಣ ಉಳಿಸಿ. ಹೌದು, ನೀವು ಸರಿಯಾದ ಯೋಜನೆಯೊಂದಿಗೆ ನಿಮ್ಮ ಹಣವನ್ನು ಖರ್ಚು ಮಾಡುವ ಅಭ್ಯಾಸವನ್ನ ಬೆಳೆಸಿ. ಈ ರೀತಿ ಮಾಡಿದ್ರೆ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆಗಳನ್ನ ಎದುರಿಸಬೇಕಾಗಿಲ್ಲ. ಐವತ್ತು ಇಷ್ಟು ಮೂವತ್ತು ಇಷ್ಟು ಇಪ್ಪತ್ತು ವಿಧಾನವನ್ನ ಅಳವಡಿಸಿಕೊಳ್ಳಿ. ಅದರಲ್ಲಿ ನೀವು ನಿಮ್ಮ ಆದಾಯವನ್ನ ಮೂರು ಭಾಗಗಳಾಗಿ ವಿಂಗಡಿಸಬೇಕು. ಈ ಬಜೆಟ್ ವಿಧಾನದ ಅಡಿಯಲ್ಲಿ ಆದಾಯವನ್ನ ಅಗತ್ಯತೆಗಳು, ಆಸೆಗಳು ಮತ್ತು ಉಳಿತಾಯಗಳ ವರ್ಗಗಳಾಗಿ ವಿಂಗಡಿಸಲಾಗಿದೆ. ಈ ರೀತಿಯಾಗಿ ನಿಮ್ಮ ಅಗತ್ಯಗಳು ಸಹ ಈಡೇರುತ್ತವೆ, ಆಸೆಗಳು ಸಹ ಈಡೇರದೆ ಉಳಿಯುವುದಿಲ್ಲ ಮತ್ತು ಹೂಡಿಕೆ ಕೂಡ ಮಾಡಲಾಗುತ್ತದೆ. ಐವತ್ತು ಇಷ್ಟು ಮೂವತ್ತು ಇಷ್ಟು ಇಪ್ಪತ್ತು ವಿಧಾನ ಅಳವಡಿಸಿಕೊಳ್ಳುವುದು ಹೇಗೆ? ನಿಮ್ಮ ಹಣದಲ್ಲಿ ಐವತ್ತರಷ್ಟು ಹಣವನ್ನು ಬಾಡಿಗೆ, ಗೃಹ ಸಾಲ, ಕಾರು ಸಾಲ, ಆರೋಗ್ಯ ವಿಮಾ ಪ್ರೀಮಿಯಂ, ದಿನಸಿ ವಸ್ತುಗಳ ಖರೀದಿಯನ್ನ ಒಳಗೊಂಡಿರುತ್ತದೆ. ನಿಮ್ಮ ಅಗತ್ಯತೆಗಳು ನಿಮ್ಮ ಆದಾಯಕ್ಕಿಂತ ಐವತ್ತು ಪ್ರತಿಶತ ಹೆಚ್ಚಿದ್ರೆ ಜೀವನದ ವೆಚ್ಚವನ್ನ ಕಡಿತಗೊಳಿಸುವ ಮೂಲಕ ನೀವು ಹೆಚ್ಚಿನ ಹಣವನ್ನ ಉಳಿಸಬಹುದು. ಉದಾಹರಣೆಗೆ, ರೆಸ್ಟೋರೆಂಟ್ಗಳಿಗೆ ಹೋಗುವುದು ಕಡಿಮೆ, ಮನೆಯಲ್ಲಿ ಆಹಾರವನ್ನ ತಯಾರಿಸಿ ತಿನ್ನಿ, ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಕಡಿಮೆ ಮಾಡಿ. ಇನ್ನು ಮೂವತ್ತರಷ್ಟು ಹಣವನ್ನ ನೀವಿಷ್ಟಪಡುವ ವಸ್ತು ಖರೀದಿಗೆ ಎತ್ತಿಡಿ. ಒಬ್ಬ ವ್ಯಕ್ತಿಯು ತನ್ನ ಅಗತ್ಯಗಳಿಗಾಗಿ ಮಾತ್ರವಲ್ಲದೆ ತನ್ನ ಹವ್ಯಾಸಗಳನ್ನು ಪೂರೈಸಲು ಅಥವಾ ಅವನ ಜೀವನ ಶೈಲಿಯನ್ನು ಸುಧಾರಿಸಲು ಸಹ ಸಂಪಾದಿಸುತ್ತಾನೆ. ಇದು ಔಟಿಂಗ್, ಔಟ್ ಡಿನ್ನರ್, ಥಿಯೇಟರ್ಗೆ ಹೋಗುವುದು ಮತ್ತು ಚಲನಚಿತ್ರಗಳನ್ನು ನೋಡುವುದು, ಬ್ರಾಂಡೆಡ್ ಸರಕುಗಳು ಅಥವಾ ಗ್ಯಾಜೆಟ್ಗಳನ್ನು ಖರೀದಿಸುವುದು ಮುಂತಾದ ವಿಷಯಗಳನ್ನು ಒಳಗೊಂಡಿರುತ್ತದೆ.
ಆದಾಗ್ಯೂ ಈ ವರ್ಷದಲ್ಲಿ ಖರ್ಚು ಮಾಡುವುದನ್ನು ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗಿದೆ. ಆದ್ದರಿಂದ ನೀವು ಹೆಚ್ಚು ಖರ್ಚು ಮಾಡಬೇಡಿ. ಇದಕ್ಕಾಗಿ ನಿಮ್ಮ ಆದಾಯದ ಶೇಕಡ ಮೂವತ್ತರಷ್ಟು ಖರ್ಚು ಮಾಡಬಹುದು. ಇನ್ನು ಉಳಿದಂತ ಇಪ್ಪತ್ತನ್ನು ತುರ್ತು ಪರಿಸ್ಥಿತಿಗಳಿಗಾಗಿ ಹಣವನ್ನ ಉಳಿಸಲಾಗುತ್ತದೆ. ಆದ್ರಿಂದ ಅಗತ್ಯವಿದ್ದಾಗ ನೀವು ವೆಚ್ಚಗಳ ಬಗ್ಗೆ ಹೆಚ್ಚು ಯೋಚಿಸಬೇಕಾಗಿಲ್ಲ ಅಥವಾ ನೀವು ಯಾರಿಗೂ ಸಹಾಯ ಹಸ್ತವನ್ನ ನೀಡಬೇಕಾಗಿಲ್ಲ. ಇದರಲ್ಲಿ ನೀವು ಎಸ್ಐಪಿನಲ್ಲಿ ಇಪ್ಪತ್ತು ಪ್ರತಿಶತದಷ್ಟು ಮೊತ್ತವನ್ನ ಠೇವಣಿ ಮಾಡಬಹುದು ಅಥವಾ ಪಾಲಿಸಿಯನ್ನ ಖರೀದಿಸಬಹುದು ಅಥವಾ ತುರ್ತು ನಿಧಿಯಾಗಿ ಸಂಗ್ರಹಿಸಬಹುದು. ನೀವು ತಿಂಗಳಿಗೆ ಹತ್ತು ಸಾವಿರ ಮಾತ್ರ ಉಳಿಸಬಹುದು ಎಂದು ಭಾವಿಸೋಣ. ಆದರೆ ಇಪ್ಪತ್ತು ವರ್ಷಗಳ ನಂತರ ನೀವು ಮಿಲಿಯನೀರ್ ಆಗಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.